ಗುತ್ತಿಗೆದಾರರ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರ ಕಾರನ್ನೇ ಸಹ ಈಗ ಜಪ್ತಿ ಮಾಡಲಾಗಿದೆ. 1992-93ರಲ್ಲಿ ಚಿಕ್ಕೋಡಿ ತಾಲೂಕಿನಲ್ಲಿ ನಡೆದ ಸಣ್ಣ ನೀರಾವರಿ ಇಲಾಖೆಯ ಒಂದು ಕಾಮಗಾರಿಗೆ ಸಂಬಂಧಿಸಿದ ಬಿಲ್ ಬಾಕಿ ಪಾವತಿಸಲು ವಿಫಲವಾದ ಹಿನ್ನೆಲೆಯಲ್ಲಿ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಈ ಕಾಮಗಾರಿಯನ್ನ ದಿವಂಗತ ನಾರಾಯಣ್ ಕಾಮತ್ ಎಂಬ ಗುತ್ತಿಗೆದಾರರು ದೂದ್ಗಂಗಾ ನದಿಗೆ ಬ್ರಿಡ್ಜ್ ಹಾಗೂ ಬ್ಯಾರೇಜ್ ನಿರ್ಮಿಸುವ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ರು. ಈ ಗುತ್ತಿಗೆದಾರರು ತಮಗೆ ಬರಬೇಕಾದ ಬಿಲ್ಲನ್ನು ಪಡೆಯಲು 1995ರಲ್ಲಿ ಬೆಳಗಾವಿ ಜಿಲ್ಲಾ ಮತ್ತೆ ಸತ್ರ ನ್ಯಾಯಾಲಯವನ್ನು ಸಂಪರ್ಕಿಸಿದ್ರಂತೆ. ನ್ಯಾಯಾಲಯವು 34 ಲಕ್ಷ ರೂಪಾಯಿ ಪರಿಹಾರ ನೀಡಲು ಆದೇಶವನ್ನು ಮಾಡಿತ್ತು. ಆದರೆ ಈವರೆಗೂ ಸಹ ಆ ಹಣವನ್ನು ಪಾವತಿ ಮಾಡಿಲ್ಲ. ಈ ಆದೇಶವನ್ನು ಪ್ರಶ್ನಿಸಿ ಸಣ್ಣ ನೀರಾವರಿ ಇಲಾಖೆ ಹೈಕೋರ್ಟ್ಗೆ ಮೇಲ್ಮನವಿ ಸಹ ಸಲ್ಲಿಸಿತ್ತು. ವಿಚಾರಣೆಯ ಬಳಿಕ ಹೈಕೋರ್ಟ್ 2024ರ ಜೂನ್ ಒಳಗೆ ಬಡ್ಡಿ ಸಮೇತ ಅರ್ಧ ಬಿಲ್ಲನ್ನ ಗುತ್ತಿಗೆದಾರನಿಗೆ ಪಾವತಿಸಲು ಆದೇಶವನ್ನ ಮಾಡಿತ್ತು. ಆದರೂ ಸಹ ಹೈಕೋರ್ಟ್ ಆದೇಶದ ನಂತರವೂ ಬಾಕಿ ಬಿಲ್ಲನ್ನು ಪಾವತಿಸಲು ಸಣ್ಣ ನೀರಾವರಿ ಇಲಾಖೆ ವಿಫಲವಾಗಿದೆ. ಇದರಿಂದಾಗಿ ಗುತ್ತಿಗೆದಾರ ಪರ ವಕೀಲರಾದ OB Joshi ಅವರು ನ್ಯಾಯಾಲಯದ ಆದೇಶದ ಅನುಸಾರ ಜಿಲ್ಲಾಧಿಕಾರಿಗಳ ವಾಹನವನ್ನ ಜಪ್ತಿ ಮಾಡಿಸಿದ್ದಾರೆ ಎಂದು ತಿಳಿದು ಬಂದಿದೆ. 92 ಮತ್ತು 93ರಲ್ಲಿ ನಡೆದಂತಹ ಒಂದು ಘಟನೆ ಇದು. ಚಿಕ್ಕೋಡಿ ತಾಲೂಕಿನಲ್ಲಿ ಸಣ್ಣ ನೀರಾವರಿ ಇಲಾಖೆಯ ಒಂದು ಕಾಮಗಾರಿಯಾಗಿರುತ್ತೆ ಅದು. ಅದು ಯಾವ ರೀತಿಯಾದಂತಹ ಕಾಮಗಾರಿ ಅಂದ್ರೆ ದೂದಗಂಗಾ ನದಿಗೆ ಬ್ರಿಡ್ಜ್ ಹಾಗೂ ಬ್ಯಾರೇಜ್ ಅನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಒಂದು ರೀತಿಯಾದಂತಹ ಗುತ್ತಿಗೆದಾರರು ಆ ಒಂದು ಇದಕ್ಕೆ ಮಾಡ್ಕೊಂಡಿರ್ತಾರೆ. ಆದರೆ ಗುತ್ತಿಗೆದಾರರು ತಮಗೆ ಬರಬೇಕಾದ ಬಿಲ್ಲನ್ನ ಅಂದ್ರೆ ಆ ಬ್ರಿಡ್ಜ್ ಅನ್ನ ಬಿಲ್ಲನ್ನ ಕೊಟ್ಟಿರಲ್ಲ. ಸುಮಾರು 34 ಲಕ್ಷದವರೆಗೆ ಬಿಲ್ಲನ್ನ ಕೊಟ್ಟಿರಲ್ಲ. 1995ರಲ್ಲಿ ಬೆಳಗಾವಿ ಜಿಲ್ಲಾ ಮತ್ತೆ ಸತ್ರ ನ್ಯಾಯಾಲಯವನ್ನು ಸಂಪರ್ಕಿಸಿದ್ರು. ಅದಾದ ಬಳಿಕ ನ್ಯಾಯಾಲಯ 34 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಲು ಆದೇಶವನ್ನ ಮಾಡಿತ್ತು. ಆದ್ರೆ ಈ ಆದೇಶವನ್ನ ಪ್ರಶ್ನೆ ಮಾಡಿ ಮತ್ತೆ ಹೈಕೋರ್ಟ್ಗೆ ಹೋಗ್ತಾರೆ. ಯಾರು? ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಹೈಕೋರ್ಟ್ಗೆ ಹೋಗ್ತಾರೆ. ಮತ್ತೆ ಅದನ್ನ ವಿಚಾರಣೆ ಮಾಡಿ 2024ರ ಜೂನ್ ಒಳಗೆ ನೀವು ಬಡ್ಡಿನ ಜೊತೆಗೆ ಅಸಲು ಎರಡನ್ನೂ ಸಹ ಪಾವತಿ ಮಾಡಬೇಕು ಅಂತ ಸಹ ಆದೇಶವನ್ನ ಮಾಡಿ. ಅದಾಗೂ ಹೈಕೋರ್ಟ್ ಆದೇಶದ ನಂತರವೂ ಬಾಕಿ ಬಿಲ್ಲನ್ನು ಪಾವತಿಸದ ಸಣ್ಣ ನೀರಾವರಿ ಇಲಾಖೆ ವಿಫಲವಾಗಿದೆ. ಇದರಿಂದಾಗಿ ಗುತ್ತಿಗೆದಾರರ ಪರ ವಕೀಲ OB Joshi ಅವರು ನ್ಯಾಯಾಲಯದ ಆದೇಶದ ಅನುಸಾರ ಜಿಲ್ಲಾಧಿಕಾರಿಗಳ ವಾಹನವನ್ನು ಜಪ್ತಿ ಮಾಡಿಸಿದ್ದಾರೆ ಎಂದು ಈಗ ತಿಳಿದು ಬಂದಿದೆ.
ಎಸ್, ಬೆಳಗಾವಿಯಲ್ಲಿ ಒಂದು ಅಪರೂಪದ ಘಟನೆ. ಅಂದ್ರೆ ಇದು ನಿಜವಾಗ್ಲೂ ಆ ಜಿಲ್ಲಾಡಳಿತಕ್ಕೆ ಒಂದು ರೀತಿಯಾಗಿ ಶೇಪ್ ಔಟ್ ಆಗುವಂತ ವಿಚಾರ. ಯಾಕೆಂದ್ರೆ 1992-93ರಲ್ಲಿ ಒಂದು ಬ್ರಿಡ್ಜ್ ಮತ್ತೆ ಒಂದು ಬ್ಯಾರೇಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುತ್ತಿಗೆದಾರರು ಹಣವನ್ನು ಪಾವತಿ ಮಾಡಿಲ್ಲ ಅಂತ ಹೈಕೋರ್ಟ್ ಮೊರೆ ಹೋಗಿರ್ತಾರೆ. ಹೈಕೋರ್ಟ್ 2024ರಲ್ಲಿ ಒಂದು ಬಡ್ಡಿ ಸಮೇತ ಅಸಲನ್ನ ಪಾವತಿ ಮಾಡಿ ಅಂತ ಆದೇಶವನ್ನು ಹೊರಡಿಸುತ್ತೆ. ಆದರೆ ಸಣ್ಣ ನೀರಾವರಿ ಇಲಾಖೆಯವರ ಎಡವಟ್ಟು ಸಣ್ಣತನ ಇಲ್ಲಿವರೆಗೂ ಸಹ ಬಂದಿದೆ. ಈಗ ಜಿಲ್ಲಾಧಿಕಾರಿಗಳ ಕಾರನ್ನೇ ಜಪ್ತಿ ಮಾಡುವಂತಹ ಹಂತಕ್ಕೆ ಬಂದಿದೆ. ಗುತ್ತಿಗೆದಾರರ ಪರವಾದ ವಕೀಲವರು ಒಬಿ ಜೋಶಿ ಅವರು ಸಹ ಈ ಕಾರನ್ನ ಅಂದ್ರೆ ಈ ಕಾರ್ ಜಪ್ತಿಗೆ ಮುಂದಾಗಿದ್ದು, ಈಗಾಗಲೇ ಜಪ್ತಿಯನ್ನು ಸಹ ಮಾಡಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ನಾಗನಗೌಡ, ಏನಿದು ವಿಲಕ್ಷಣ ಘಟನೆ?
ಎಸ್,
ಡಿಸಿ ಅವರ ಕಾರನ್ನೇ ಸಹ ಜಪ್ತಿ ಮಾಡಲಾಗಿದೆ.
ಹೌದು, ಏನು ಒಂದು ಇಡೀ ಜಿಲ್ಲೆನೇ ತಲೆ ತಗ್ಗಿಸುವಂತ ಕೆಲಸ ಆಗೋಗಿದೆ. ಯಾಕಂತಂದ್ರೆ ಈಗ ಏನು ಗುತ್ತಿಗೆದಾರರಿಗೆ ಪಾವತಿಸಬೇಕಾದಂತ ಮೊತ್ತವನ್ನ ಅವರು ಕೊಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಏನು ಅವರು ಕೋರ್ಟ್ಗೆ ಮೊರೆ ಹೋಗಿರ್ತಾರೆ. ಅದನ್ನ ಈಗ ಕೋರ್ಟ್ ಒಂದು ಆದೇಶವನ್ನ ಮಾಡಿ ಈಗ ಸ್ವತಃ ಮಾನ್ಯ ಜಿಲ್ಲಾಧಿಕಾರಿಗಳ ವಾಹನವನ್ನ ಜಪ್ತಿ ಮಾಡುವ ಮುಖಾಂತರ ಒಂದು ಈಗ ಚಾಟಿಯನ್ನ ಬೀಸಿರುವಂತದ್ದು ಮಾನ್ಯ ನ್ಯಾಯಾಲಯ.
ಅಲ್ಲ, ಈ ರೀತಿಯಾದಂತಹ ಘಟನೆ ಆಗೋವರೆಗೂ ಯಾಕೆ ಬಿಟ್ಕೊಂಡ್ರು ಅಂತ ಜಿಲ್ಲಾಧಿಕಾರಿಗಳ ಗಮನಕ್ಕಿರ್ಲಿಲ್ವಾ? ಯಾಕಂದ್ರೆ ಹಿಂದಿನ ಜಿಲ್ಲಾಧಿಕಾರಿಗಳು ಇವ್ರ ಬಗ್ಗೆ ಅಂದ್ರೆ ಈ ವಿಚಾರವಾಗಿ ಮಾತನಾಡಿಲ್ವಾ ಅಥವಾ ಕಡತಗಳಲ್ಲಿ ಉಲ್ಲೇಖವಾಗಿಲ್ವಾ? ಏನಿದು ಕತೆ ಅಂತ?
ಇದು ಸುಮಾರು 92-93 ಅಲ್ಲಿ ಆಗಿರುವಂತ ಘಟನೆ. ಏನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ನಡೆದಿರುವಂತ ದೂಧಸಾಗರದಲ್ಲಿ ಏನು ಇದು ಬ್ಯಾರೇಜ್ ಕಟ್ ಒಂದು ಕಾಂಟ್ರಾಕ್ಟರ್ ನ ಒಬ್ಬ ಗುತ್ತಿಗೆದಾರನಿಗೆ ನೀಡಿರ್ತಾರೆ. ಹಾಗೆ ಆ ಗುತ್ತಿಗೆದಾರನು ಕೆಲಸ ಕೂಡ ಮಾಡಿರ್ತಾನೆ, ಅವನಿಗೆ ಕೊಡ್ಬೇಕಾದಂತ ಅಮೌಂಟ್ ಕೊಟ್ಟಿರಲ್ಲ. ಹಾಗಾಗಿ ಅವನು ಒಂದು ನ್ಯಾಯಾಲಯ ಮುಖಾಂತರ ಒಂದು ದಾವೆಯನ್ನ ಹಾಕಿರ್ತಾನೆ. ಆ ದಾವೆಗೆ ಪೂರಕವಾಗಿ ಇವತ್ತು ಅಂದ್ರೆ ನಿನ್ನೆ ಹೊರಡಿಸುವಂತ ಆ ಆದೇಶದಲ್ಲಿ ಈ ಆದೇಶ ಬಂದಿರುವಂತದ್ದು.
ಈಗ 34 ಲಕ್ಷವನ್ನ ಕೊಟ್ಟು ಕಾರನ್ನ ಪಡ್ಕೊಂಡ್ ಬರ್ಬೇಕಾ? ಏನ್ ಕತೆ ಇವ್ರದ್ದು? 34 ಲಕ್ಷವನ್ನ ಪರಿಹಾರ ರೂಪದಲ್ಲಿ ಕೊಡ್ಬೇಕು, ಅದು ಬಡ್ಡಿ ಸಮೇತ ಕೊಡ್ಬೇಕು ಅಂತ ಆದೇಶವನ್ನ ಹೊರಡಿಸಿದ್ದಾರೆ. ಈಗ 34 ಲಕ್ಷವನ್ನ ಕೊಟ್ಟು ಜಿಲ್ಲಾಧಿಕಾರಿಗಳ ಕಾರನ್ನ ತಗೊಬರೋರು ಯಾರು?
ಈಗ ಅದೇ ಒಂದು ವಿಷಯದಲ್ಲಿ ಏನು ವಕೀಲರು ಸಹ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಮೀಟಿಂಗ್ ಅನ್ನ ಏನು ಕರೆದಿದ್ದಾರೆ ಅಂತ ಹೇಳಿ ಮಾಹಿತಿ ಇರುವಂತದ್ದು. ಹಾಗೆ ನೋಡ್ಬೇಕಾಗತ್ತೆ ಚೇತನ್, ಯಾಕಂತಂದ್ರೆ ಯಾವುದೇ ಒಂದು ಆಡಳಿತ ಅಧಿಕಾರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳು ಅವರ ಕೆಳ ಹಂತದಲ್ಲಿ ಬರುವಂತವು ಇವು ಸಣ್ಣ ನೀರಾವರಿ ಇಲಾಖೆ ಅಥವಾ ದೊಡ್ಡ ನೀರಾವರಿ ಇಲಾಖೆ. ಈಗ ಅವರು ಯಾರೇ ತಪ್ಪು ಮಾಡಿದ್ರು ಕೂಡ ಈಗ ನೇರವಾಗಿ ಉತ್ತರ ಕೊಡುವಂತದ್ದು, ಅಥವಾ ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಏನು ಕೆಲಸವನ್ನ ಸರಿಪಡಿಸುವಂತ ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡುವಂತದ್ದು. ಹಾಗೇನು ಕೂಡ ಈ ಪ್ರಕರಣದಲ್ಲಿ ಕೂಡ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಈಗ ಮಾನ್ಯ ಜಿಲ್ಲಾಧಿಕಾರಿಗಳೇ ಈ ಬಡ್ಡಿ ಸಮೇತವಾಗಿ ಅವರಿಗೆ ಕಾಂಟ್ರಾಕ್ಟರ್ಗೆ ನೀಡಿ ತಮ್ಮ ವಾಹನವನ್ನ ಬಿಡಿಸ್ಕೊಂಡು ಬರುವಂತ ಪ್ರಕ್ರಿಯೆ ಕೂಡ ಆಗ್ಬೇಕಾಗಿರುವಂತದ್ದು.
ನಾರಾಯಣ್ ಕಾಮತ್ ಅವರು ಎಲ್ಲಿಯವರು, ಯಾವಾಗ್ಲಿಂದನೂ ಸಹ ಎಷ್ಟು ವರ್ಷಗಳಿಂದ ಈ ಕೇಸನ್ನು ನಡೆಸ್ತಾ ಇದ್ರು ಅಂತ?
ಈಗ ಅವರು 2019, 2092, 93ರಲ್ಲಿ ನಡೀತಿರುವಂತ ಈ ಕೇಸು ಈಗ ಇತ್ತೀಚೆಗೆ 2024ರವರೆಗೂ ಒಂದು ತೀರ್ಪು ಬಂದಿತ್ತು, ಬಡ್ಡಿಯನ್ನ ಕೊಡಿ, ಬಡ್ಡಿ ಸಮೇತವಾಗಿ ಮುಂಗಡ ಪಾವತಿಸಿ ಅಂತೇಳಿ. ಅದಕ್ಕೂ ಕೂಡ ಈ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಕ್ಯಾರೆ ಅಂದಿರ್ಲಿಲ್ಲ. ಹಾಗಾಗಿ ಮತ್ತೆ 2024ರಲ್ಲಿ ಕೂಡ ಒಂದು ಅವರು ಕೋರ್ಟ್ಗೆ ಮತ್ತೆ ಹೋಗ್ತಾರೆ. ಅವಾಗ ಅಲ್ಲಿಂದ ವಿಚಾರಣೆ ನಡೆದು ಇವತ್ತು ನಿನ್ನೆ ಏನೋ ಒಂದು ಆದೇಶವನ್ನು ಮಾಡ್ತಾರೆ. ಈ ರೀತಿ ಆದೇಶ ನಿನ್ನೆ ಹೊರಬಿದ್ದಿರುವಂತದ್ದು ಚೇತನ್.
ನಾರಾಯಣ್ ಕಾಮತ್ ಅವ್ರನ್ನೇನಾದ್ರೂ ಸಭೆ ಕರೆದಿದ್ರ, ಚರ್ಚೆ ಕರೆದಿದ್ದಾರಾ?
ಈಗ ಅವರ ಪರ ವಕೀಲರಾದಂತ OB Joshi ಅನ್ನೋರು ಕೂಡ ಸಭೆಯಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿ. ಏನು ವಕೀಲರು ಅಷ್ಟೇ ಮೀಟಿಂಗ್ ಅಲ್ಲಿ ಇದಾರೋ ಅಥವಾ ಇನ್ನು ಉಳಿದಂತವ್ರು ಯಾರಾದ್ರೂ ಮೀಟಿಂಗ್ ಅಲ್ಲಿ ಇದಾರೋ ಇನ್ನು ಖಚಿತ ಮಾಹಿತಿ ದೊರಕಿಲ್ಲ ಚೇತನ್.
ಎಸ್, ಧನ್ಯವಾದಗಳು ನಾಗನಗೌಡ, Edens News ಜೊತೆ ಮಾತನಾಡಿ ಬಂದಿದೆ. ಯಾಕೆಂದ್ರೆ ಇದಕ್ಕೆ ಕಾರಣ ಸಹ ಅದೇ ಸರ್ಕಾರ, ಅದೇ ಜಿಲ್ಲಾಡಳಿತ. ಯಾಕೆಂದ್ರೆ ಅವ್ರಿಗೆ ಶೇಮ್ ಆಗ್ಬೇಕು ಈ ಒಂದು ವಿಚಾರಕ್ಕೆ. ಚಿಕ್ಕೋಡಿ ತಾಲೂಕಿನ ನಾರಾಯಣ್ ಕಾಮತ್ ಅವರು ಗುತ್ತಿಗೆದಾರರಾಗಿರ್ತಾರೆ. ಆದ್ರೆ ಬಾಕಿ ಬಿಲ್ ಅನ್ನ ಪಾವತಿಯನ್ನ ಮಾಡಿರಲ್ಲ. ಬಾಕಿ ಬಿಲ್ ಅನ್ನ ಪಾವತಿಸಿದ ಕಾರಣ ಜಿಲ್ಲಾ ಸತ್ರ ನ್ಯಾಯಾಲಯದ ಮೊರೆ ಹೋಗಿರ್ತಾರೆ. ಮೊರೆ ಹೋದ ನಂತರ ಅವರಿಗೆ 34 ಲಕ್ಷ ಬಿಲ್ ಅನ್ನ ನೀವು ಕೊಡಬೇಕು ಅಂತ ಹೇಳಿರ್ತಾರೆ. ಆದ್ರೆ ಮೇಲ್ಮನವಿ ಹೋಗ್ತಾರೆ ಸಣ್ಣ ನೀರಾವರಿ. ಅವ್ರ ಸಣ್ಣತನ ಅಲ್ಲೇ ಗೊತ್ತಾಗ್ತಾ ಇದೆ. ಗುತ್ತಿಗೆದಾರನ ಹತ್ರ ದುಡಿಸ್ಕೊಂಡು ದುಡ್ಡು ಕೊಡದೆ ಅವ್ರು ಮತ್ತೆ ಕೇಸ್ ಹಾಕಿದ್ರೆ ಮತ್ತೆ ಮೇಲ್ಮನವಿಯನ್ನ ಸಲ್ಲಿಸಿ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಸಹ ಇವ್ರಿಗೆ ಚೀಮಾರಿಯನ್ನ ಹಾಕುತ್ತೆ. ಚೀಮಾರಿಯನ್ನ ಹಾಕಿ 34 ಲಕ್ಷನ ಬಡ್ಡಿ ಸಮೇತ ಕೊಡಿ ಅಂತ ಕೇಳ್ತಾರೆ. ಈಗ ಆದೇಶವನ್ನು ಸಹ ಹೊರಡಿಸಿದೆ. ಅದೇ ಉದ್ದೇಶದಿಂದನೇ ಈಗ OB Joshi ಅವರು ಪ್ರಸ್ತುತವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿನೇ ಇದ್ದಾರೆ. ಈಗ ಅವ್ರನ್ನ ಸಭೆ ಮಾಡ್ತಾ ಇದ್ದಾರಂತೆ, ಅವ್ರ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಏನಾದ್ರೂ ರಿಕ್ವೆಸ್ಟ್ ಮಾಡ್ಕೋಬೇಕಷ್ಟೇ. ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಗೆ ಅವಮಾನ ಆಗ್ತದೆ, ಇಡೀ ಜಿಲ್ಲಾಡಳಿತಕ್ಕೆ ತೊಂದರೆ ಆಗುತ್ತೆ, ರೋಷನ್ ಮೊಹಮ್ಮದ್ ಅವ್ರಿಗೆ ಹೆಸರು ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈಗ ಅವರು ಕಾಲಿಗೆ ಬೀಳೋದು ಒಂದೇ ಬಾಕಿ ಅಂತ ಪರಿಸ್ಥಿತಿಗೆ ಈ DC ಅವರು ತಂದಿಟ್ಕೊಂಡಿದ್ದಾರೆ. ಇದ್ರ ಈ ಒಂದು ಬೆಳವಣಿಗೆ ಬಗ್ಗೆ ಮುಂಚಿತವಾಗ್ಲೇ ಇದ್ರ ಬಗ್ಗೆ ತಿಳ್ಕೊಬೇಕಾಗಿತ್ತು, ಏನಾಗುತ್ತೆ ಇದು, ಈ ಕೇಸ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕ್ಬೇಕಾಗಿತ್ತು. ಆದ್ರೆ ಯಾವ ಕೆಲಸವನ್ನು ಸಹ DC ಅವರು ಮಾಡಿಲ್ಲ. ಈಗ ನೇರವಾಗಿ DC ಅವರ ಕಾರ್ಗೆ ಈಗ ಕೂತು ಬಂದಿರುವಂತದ್ದು. ಸಭೆಯಲ್ಲಿ ಏನಾಗುತ್ತೆ ನೋಡ್ಬೇಕು. ಬಟ್ ಈ ಒಂದು ಸರ್ಕಾರ ಕೋರ್ಟ್ ಆದೇಶವನ್ನ ಮಾಡಿದೆ. ಆದೇಶದ ಪ್ರಕಾರ OB Joshi ಅವರು ನಡೆಸ್ಕೊಂಡ್ರೆ ಗುತ್ತಿಗೆದಾರನಿಗೆ ಬೆಳಗಾವಿ DC car ಪಾಲಾಗುವಂಥದ್ದು ಯಾವುದೇ ಅನುಮಾನ ಇಲ್ಲ.
ನನ್ನ ಕ್ಲೈಂಟ್ ರಾದ ನಾರಾಯಣ್ ಗಣೇಶ್ ಕಾಮತ್, ಟಿಳಕವಾಡಿ, ಬೆಳಗಾವದವರು. ದೂದ್ ಗಂಗಾ ರಿವರ್ ಬ್ಯಾರೇಜ್ ಕೆಲಸ ಟೆಂಡರ್ ಮುಖಾಂತರ Minor Irrigation Department, Belgaum sub division ಇಂದ ತಗೊಂಡಿದ್ದರು. ಕೆಲಸ ಮಾಡುವಾಗ ಸಿಮೆಂಟ್ ಕೊಡೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ತಿಂಗಳ ತಿಂಗಳ ಪರ್ಟಿಕ್ಯುಲರ್ ಎಷ್ಟು ಬಿಲ್ ಆಗಿರ್ತದೆ ಅಷ್ಟು ತುಂಬೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ಆದರೆ ಡಿಪಾರ್ಟ್ಮೆಂಟ್ದವರು ತಮ್ಮ ಇವೆರಡೂ ಕಂಡೀಷನ್ಸ್ಗಳನ್ನು ಪಾಲಿಸಲಿಲ್ಲ. ಸಿಮೆಂಟ್ ಕೊಡಲಿಕ್ಕೆ 3.5 ವರ್ಷ ಡಿಲೇ ಮಾಡಿದರು. ಅದೇ ರೀತಿ ತಿಂಗಳ ತಿಂಗಳ ಬಿಲ್ ಒಟ್ಟೆ ಕೊಡಲಿಲ್ಲ. ಕಾರಣ 3.5 ವರ್ಷ ತಿಂಗಳ ಡಿಲೇ ಆಗಿದ್ದರಿಂದ ನಮ್ಮ ಕ್ಲೈಂಟ್ಗೆ ಭಾಳ ನುಕ್ಸಾನ್ ಆಯಿತು. ಅದಕ್ಕೆ ಆ ನುಕ್ಸಾನನ್ನು ಕೂಡಿ ನನಗೆ ಬಿಲ್ ಕೊಡಿ ಅಂತೇಳಿ ಅವರು ಗೌರ್ಮೆಂಟ್ಗೂ ಮನವಿ ಮಾಡಿದರು. ಗೌರ್ಮೆಂಟ್ದವರು ಅವ್ರಿಗೆ ಕೊಡಲಿಲ್ಲ. ಡಿಪಾರ್ಟ್ಮೆಂಟ್ದವರು ಕೊಡಲಿಲ್ಲ ಅಂದ್ಕೂಡಲೇ ಅವರು ಫೈನಲ್ ಬಿಲ್ ಒಳಗೆ ಅವು ಏನೂ ಕ್ಲೇಮ್ಸ್ ಕೊಡಲಿಲ್ಲ ಅಂದ್ಕೂಡಲೇ ನಾವು ನೋಟಿಸ್ ಕೊಟ್ಟು ಅವರಿಗೆ ಹಿಂಗೆ ಹಿಂಗೆ ಇಷ್ಟು ಕ್ಲೇಮ್ ಇದೆ, ತಾವು ಕೊಡಬೇಕು ಅಂತ ಕೇಳಿದ್ದೆ. 1995ದಾಗ, 11 ಆಗಸ್ಟ್ 1995ದಾಗ ನಾವು ಕೇಸ್ ದಾಖಲು ಮಾಡಿದ್ದು ನಾರಾಯಣ್ ಗಣೇಶ್ ಕಾಮತ್ ಪರವಾಗಿ. ಆ ವೇಳೆಯಲ್ಲಿ First Additional Senior Civil Judge Belgaum ಅವರು ನಾರಾಯಣ್ ಗಣೇಶ್ ಕಾಮತ್ ಅವರು ಹಾಕಿದ ದಾವೆಯನ್ನು ಅಗದಿ ಕಾಯ್ದೆಶೀರಿ ಇದೆ ಅಂತೇಳಿ ಮತ್ತು ಅವ್ರ ಕ್ಲೇಮ್ ಜಸ್ಟಿಫಿಯೇಬಲ್ ಅದೇ, ಅವ್ರ ಕಡೆ ತಪ್ಪಿಲ್ಲ, ಡಿಪಾರ್ಟ್ಮೆಂಟ್ ಕಡೆ ತಪ್ಪಿರೋದ್ರಿಂದ ಡಿಪಾರ್ಟ್ಮೆಂಟ್ದವರೇ 3.5 ವರ್ಷ ಡಿಲೇಗೆ ನುಕ್ಸಾನ್ ಆಗಿದ್ದಕ್ಕೆ ಹೊಣೆಗಾರ ಆಗ್ತಾರೆ ಅಂತೇಳಿ ಏನು ಬರ್ತಕ್ಕದು ಏನು ಡ್ಯೂಸ್ ಅವ ಅದೆಲ್ಲ ಕೊಡ್ಬೇಕಂತ ಆದೇಶ ಮಾಡಿದ್ರು. ಅದಕ್ಕೆ ಹೈಕೋರ್ಟ್ ತನಕ ಪ್ರಕರಣ ಹೋಗಿ ಪುನಃ ಚೌಕಶಿಗೆ ಬಂದು ಎರಡನೇ ಸರ್ತಿನೂ ಮತ್ತೊಮ್ಮೆ ಜಮಾ ಮಾಡ್ಬೇಕಂತ ಆಯ್ತು. ಮೂರನೇ ಬಾರಿ 31/7/2024ರಲ್ಲಿ 34 ಲಕ್ಷ ರೂಪಾಯಿ 11/8/95ರಿಂದ ಎಲ್ಲಿವರೆಗೆ ಪೇಮೆಂಟ್ ಆಗೋದಿಲ್ಲ ಅಲ್ಲೇವರೆಗೆ ಬಡ್ಡಿ ಸಹಿತ ಎಲ್ಲ ರೊಕ್ಕ ಇವು. ನನ್ನ ಕ್ಲೈಂಟ್ ರಾದ ನಾರಾಯಣ್ ಗಣೇಶ್ ಕಾಮತ್, ಟಿಳಕವಾಡಿ, ಬೆಳಗಾವದವರು. ದೂದ್ ಗಂಗಾ ರಿವರ್ ಬ್ಯಾರೇಜ್ ಕೆಲಸ ಟೆಂಡರ್ ಮುಖಾಂತರ Minor Irrigation Department, Belgaum sub division ಇಂದ ತಗೊಂಡಿದ್ದರು. ಕೆಲಸ ಮಾಡುವಾಗ ಸಿಮೆಂಟ್ ಕೊಡೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ತಿಂಗಳ ತಿಂಗಳ ಪರ್ಟಿಕ್ಯುಲರ್ ಎಷ್ಟು ಬಿಲ್ ಆಗಿರ್ತದೆ ಅಷ್ಟು ತುಂಬೋದು ಜವಾಬ್ದಾರಿ ಡಿಪಾರ್ಟ್ಮೆಂಟ್ದು ಇತ್ತು. ಆದರೆ ಡಿಪಾರ್ಟ್ಮೆಂಟ್ದವರು ತಮ್ಮ ಇವೆರಡೂ ಕಂಡೀಷನ್ಸ್ಗಳನ್ನು ಪಾಲಿಸಲಿಲ್ಲ. ಸಿಮೆಂಟ್ ಕೊಡಲಿಕ್ಕೆ 3.5 ವರ್ಷ ಡಿಲೇ ಮಾಡಿದರು. ಅದೇ ರೀತಿ ತಿಂಗಳ ತಿಂಗಳ ಬಿಲ್ ಒಟ್ಟೆ ಕೊಡಲಿಲ್ಲ. ಕಾರಣ 3.5 ವರ್ಷ ತಿಂಗಳ ಡಿಲೇ ಆಗಿದ್ದರಿಂದ ನಮ್ಮ ಕ್ಲೈಂಟ್ಗೆ ಸಾಕು ಭಾಳ ನುಕ್ಸಾನ್ ಆಯಿತು. ಅದಕ್ಕೆ ಆ ನುಕ್ಸಾನನ್ನು ಕೂಡಿ ನನಗೆ ಬಿಲ್ ಕೊಡಿ ಅಂತೇಳಿ ಅವರು ಗೌರ್ಮೆಂಟ್ಗೂ ಮನವಿ ಮಾಡಿದರು. ಗೌರ್ಮೆಂಟ್ದವರು ಅವ್ರಿಗೆ ಕೊಡಲಿಲ್ಲ, ಡಿಪಾರ್ಟ್ಮೆಂಟ್ದವರು ಕೊಡಲಿಲ್ಲ ಅಂದ್ಕೂಡಲೇ ಅವರು ಫೈನಲ್ ಬಿಲ್ ಒಳಗೆ ಅವು ಏನೂ ಕ್ಲೇಮ್ಸ್ ಕೊಡಲಿಲ್ಲ ಅಂದ್ಕೂಡಲೇ ನಾವು ನೋಟಿಸ್ ಕೊಟ್ಟು ಅವರಿಗೆ ಹಿಂಗೆ ಹಿಂಗೆ ಇಷ್ಟು ಕ್ಲೇಮ್ ಇದೆ, ತಾವು ಕೊಡಬೇಕು ಅಂತ ಕೇಳಿದ್ದೆ. 1995ದಾಗ 11 ಆಗಸ್ಟ್ 1994 2024ರಲ್ಲಿ 34 ಲಕ್ಷ ರೂಪಾಯಿ 11/8/95ರಿಂದ.